ನಿನ್ನೆ ರಾತ್ರಿ ಸ್ವಾಮಿ ವಿವೇಕಾನಂದರವರ ವೃತ್ತ ಅಂತೇಳಿ ಅನಧಿಕೃತವಾಗಿ ಅದನ್ನ ನಿರ್ಮಿಸಿದ್ರು ನಿನ್ನೆ. ಅದು ಕೆಲವು ಅಧಿಕಾರಿಗಳ ಗಮನಕ್ಕೆ ಬಂದಾಗ ಅದು ಅನಧಿಕೃತವಾಗಿ ನಿಲ್ಲಿಸಿದಾರಂತೇಳಿ ಅದನ್ನ ಇವತ್ತು ತೆರವು ಮಾಡಿದಾರ.
ಹಲೋ. ಹ್ಞೂ. ಹ್ಞೂ.
ನಮ್ಮ ಸ್ವಾಮಿ ವಿವೇಕಾನಂದರ ಅವರ ಅವರಿಗೂ ಸಹ ಅವಮಾನ ಮಾಡಿದ್ದಾರೆ ಇಲ್ಲಿ.
ಹ್ಞೂ.
ಯಾಕ ಬರ್ತಾ ಬರ್ತಾ ಈ ಈ ತರ ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಆಯಿತು.
ಮೊನ್ನೆ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಅಂದ್ರೆ ಎಪ್ಪತ್ನಾಲ್ಕು ಕ್ಷೇತ್ರದೊಳಗೆ ಅರವಿಂದ್ ಬೆಲ್ಲದ ಏನು ದಲಿತರ ಪರವಾಗಿದ್ದಾನೋ ವಿರೋಧವಾಗಿದ್ದಾನೋ ಒಂದು ಗೊತ್ತಾಗತ್ತೆ. ಏನು ಶಾಲ್ ಹಾಕೊಂಡಿದ್ ಏನು ಯೋಗ್ಯತೆ ಐತಿ ನೀಲಿ ಶಾಲ್ ಹಾಕೊಳಕ ಅವನಿಗೆ? ಏನು ಯೋಗ್ಯತೆನೇ ಇಲ್ಲ ಅವ್ನು. ಎಪ್ಪತ್ನಾಲ್ಕು ಕ್ಷೇತ್ರದೊಳಗೆ ದಲಿತರಿಗೆ ಈ ತರ ಅನ್ಯಾಯ ಆದ್ರೂ ಕಣ್ಣು ಮುಚ್ಕೊಂಡ್ ಕುಂತಾನ. ಯಾಕೆ ಈ ತರ ಮಾಡತ್ತಾರ? ಎಷ್ಟೋ ಸಾರಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇಲ್ಲಿ ಮೂರ್ತಿ ನಿರ್ಮಾಣ ಆಗ್ಬೇಕಂತೇಳಿ ನಾವು ಅರ್ಜಿ ಕೊಟ್ಟಿದ್ದೇವೆ, ಎಲ್ಲ ಅಧಿಕಾರಿಗಳಿಗೂ ಅರ್ಜಿ ಕೊಟ್ಟಿದ್ದೇವೆ. ಆದ್ರೂ ಸಹ ಯಾರು ಗಮನಕ್ಕೆ ತಗೊಳತಾ ಇಲ್ಲ. ಯಾಕೆ ದಲಿತರ ಕಂಡ್ರೆ ಅಷ್ಟ್ಯಾಕೆ ನಿಮ್ಗೆ ಸಿಟ್ಟ? ಬರ್ತಾ ಬರ್ತಾ ನಿಮ್ಗ ಏನಾಗಿತ್ತಂತಂದ್ರೆ ದಲಿತರಂದ್ರೆ ಒಂದ ಆಟದ ಗೊಂಬೆ ಮಾಡ್ಬಿಟ್ರಿ ನೀವೆಲ್ಲ ಸೇರ್ಕೊಂಡ. ಆ ಇವತ್ತು ನೋಡಿದ್ರ ಈ ಬ್ಯಾನರ್ ತೆಗಿಬೇಕಂತೇಳಿ ಬರಾಕತ್ತೀರಿ. ಏನು ಒಟ್ಟಿಗೆ ಏನ್ ತಿನ್ನಾಕತ್ತೀರಿ ನಮ್ಗೆ ಗೊತ್ತಾಗೋಲ್ತು. ನೀವು ನಿನ್ನೆ ಒಂದು ಕಟ್ಟಿ ಕತಿ ಹುಟ್ಟಾಕಿ ಇವತ್ತ ಆನಂದನಗರ ಜನತೆ ಮಧ್ಯ ಜಗಳ ಹುಟ್ಟಾಕೊಂತ ಒಂದು ಕೆಲಸ ಮಾಡಿದ್ದೀರಿ. ಅದು ಅರವಿಂದ ಬೆಲ್ಲದವರ ಮಾಡಿದ್ದಂತೇಳಿ ನಾವು ಆರೋಪ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅವ್ರದ್ದೇ ಇದು ಕ್ಷೇತ್ರ, ಅವರ ಈ ತರ ಮಾಡತ್ತಾರ ಅಂತೇಳಿ ನಮ್ಮ ಅದೊಂದು ಬಲವಾದ ಆರೋಪ ಇದೆ. ಮುನ್ ಮುಂಬರುವ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಇದೇ ಸ್ಥಳದಲ್ಲಿ ಭವ್ಯವಾಗಿ ನಿರ್ಮಾಣವಾಗುತ್ತೆ. ಜೈ ಭೀಮ್ ಯುವ ಸಂಘದ ವತಿಯಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಂದ ಇದು ಇದೇ ಸ್ಥಳದಲ್ಲಿ ಎಲ್ಲಿ ತೆರವು ಮಾಡಿ ಅವಮಾನ ಮಾಡಿದ್ರು ಅದೇ ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿರ್ಮಾಣವಾಗುತ್ತೆ, ಇದು ಖಚಿತ ಅಂತ ಹೇಳ್ತೀನಿ. ನಾವು ಜೈ ಭೀಮ್ ಯುವ ಸಂಘದ ಅಧ್ಯಕ್ಷರು,
ಆನಂದ್ ನಗರ ಬೆಲ್ಲದ ಮನೆ ಅಧ್ಯಕ್ಷ.
ಆನಂದ್ ನಗರ, ಪರಶುರಾಮ ಅಶೋಕ್ ದಾವಣಗೆರೆ.